ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ Somashekar malligere. ಸ್ನೇಹಿತರೆ, ಪ್ರತಿಯೊಂದು ವಿಚಾರಗಳನ್ನು ನಿಮಗೆ ತಗೊಂಡು ಬರ್ತಾ ಇದ್ದೆ. ಆದರೂ ಇವತ್ತು ನಾನು ನಿಮಗೆ ಒಂದು ವಿವಾದಾತ್ಮಕ ವಿಚಾರವನ್ನು ನಿಮ್ಮ ಮುಂದೆ ನಾನು ತರಲಿಕ್ಕೆ ಇವತ್ತು ಇಷ್ಟಪಡ್ತಾ ಇದ್ದೇನೆ. ಅದೇನಪ್ಪ ಅಂದರೆ, ಧಾರವಾಡದಲ್ಲಿ ಇತ್ತೀಚೆಗೆ ರಾತ್ರೋರಾತ್ರಿ ತಲೆ ಎತ್ತಿದ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಬಗ್ಗೆ ನಾನು ನಿಮಗೆ ತೋರಿಸ್ಲಿಕ್ಕೆ ಹೊಂಟೀನಿ. ಇದು ಯಾಕಂದರೆ ಇಲ್ಲಿ ಜನರ ಕಿವಿಯಲ್ಲಿ ಮತ್ತು ಮಾತುಗಳು ಬಾಯಿಗಳಲ್ಲಿ ಅತಿ ಹೆಚ್ಚು ಮಾತನ್ನು ನಾವು ಕೇಳ್ಪಟ್ಟಾಗ ನಮ್ಮ ತಂಡ ಅದನ್ನು ವೀಕ್ಷಣೆ ಮಾಡಲಿಕ್ಕೆ ನಾವು ಹೋಗಿದ್ದೀವಿ. ಆ ಪ್ರತಿಯೊಂದು ವಿಡಿಯೋಗಳನ್ನ ನಿಮಗೆ ತೋರಿಸ್ಲಿಕ್ಕೆ ಹೊಂಟಿದ್ದೀನಿ. ನೋಡ್ರಿ, ಇದೇ ಅದು ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಇದು ಬೆಳಗಾಂ ಮತ್ತು ಧಾರವಾಡ ರಸ್ತೆಯ ನಡು ಇರುವಂತಹ ಒಂದು ಕೃಷಿ ವಿಶ್ವವಿದ್ಯಾನಿಲಯದ ಒಂದು ಭಾಗದಲ್ಲಿ ನಿರ್ಮಾಣವಾಗಿರುವಂತಹ ಒಂದು ದೇವಸ್ಥಾನ ಇದು.
ನೋಡಿದ ತಕ್ಷಣ ಆನಂದವಾಯಿತು
ಈ ದೇವಸ್ಥಾನ ರಾತ್ರೋರಾತ್ರಿ ತಲೆ ಎತ್ತಿದ್ರು ಕೂಡ ಸಾವಿರಾರು ಮಂದಿ ಭಕ್ತಾದಿಗಳನ್ನ ತನ್ನೆಡೆಗೆ ಸೆಳೆಯುತ್ತಾ ಇದೆ. ನೀವು ಈಗ ನಾನು ನಿಮಗೆ ತೋರಿಸ್ತೇನೆ. ಈ ಮಾಲಾಧಾರಿಗಳು ಏನಿದ್ದಾರೆ, ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ದರ್ಶನಕ್ಕೆ ಹೋಗ್ತಿದ್ದಂಥ ದಾರಿಗಳು ಕೂಡ ಈ ರಸ್ತೆಯಲ್ಲಿ ಬದಿಯಲ್ಲಿ ತಮ್ಮ ವಾಹನಗಳನ್ನು ನಿಲ್ಲಿಸಿ ಶ್ರೀ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ದರ್ಶನ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಲ್ಲಿ ಬರುವಂತಹ ಮಾಲಾಧಾರಿಗಳ ವಾಹನಗಳು ರಸ್ತೆ ಬದಿಯಲ್ಲಿ ಹೇಗೆ ನಿಂತಿದೆ ಅಂತ. ಇವರು ಇಲ್ಲಿ ಬರುವಂತಹ ಭಕ್ತಾದಿಗಳು ಪ್ರತಿಯೊಬ್ಬರೂ ಕೂಡ ಈ ದೇವಸ್ಥಾನದ ಒಂದು ಉದ್ಭವ ಮೂರ್ತಿಯು ಯನ್ನು ನೋಡಿ ಅವರು ತಮ್ಮ ಭಕ್ತಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಸಾವಿರಾರು ಭಕ್ತರುಗಳು ಕೂಡ ಇಲ್ಲಿ ಬಂದು ದರ್ಶನ ಪಡೆದು ತಮ್ಮ ಪಯಣವನ್ನು ಮುಂದುವರಿಸ್ತಾ ಇದ್ದಾರೆ. ನೀವು ನೋಡ್ಬೋದು, ಮಾಲಾಧಾರಿಗಳು ಬಹು ಸಂಖ್ಯೆಯಲ್ಲಿ ಇಲ್ಲಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ. ಸಾವಿರಾರು ಭಕ್ತರುಗಳು ಮತ್ತು ಭಕ್ತರುಗಳು ಭೇಟಿ ನೀಡಿದರು. ಇಲ್ಲಿ ಭಜನಾ ಕಾರ್ಯಕ್ರಮಗಳು ನಡೀತಾ ಇದೆ. ನೀ ಆ ಗುಂಪಿನಲ್ಲಿ ಶ್ರೀ ಈ ಪ್ರಮೋದ್ ಮುತಾಲಿಕ್ ಸಾಹೇಬರು ಕೂಡ ನೀವು ಗಮನಿಸ್ಬೋದು. ಅದಕ್ಕಿಂತ ಮುಂಚೆ ನಿಮಗೆ ದೇವರ ದರ್ಶನವನ್ನ ಮಾಡಲಿಕ್ಕೆ ನಿಮಗೆ ಕರ್ಕೊಂಡೋಗ್ತೇನೆ. ಆ ಮೂರ್ತಿ ಹೇಗೆ ವಾಸ್ತು ಶಿಲ್ಪ ಹೇಗೆ ವಾಸ್ತು ರೀತಿಯಲ್ಲೇ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಆ ಮೂರ್ತಿಯನ್ನು ನಿಮಗೆ ಈಗ ನಾನು ತೋರಿಸ್ತಾ ಇದ್ದೇನೆ.
ಶಬರಿಮಲೆಯಲ್ಲಿ ಹೇಗೆ ಶ್ರೀ ಅಯ್ಯಪ್ಪ ಸ್ವಾಮಿ ಮೂರ್ತಿ ಇದೆಯೋ ಅದೇ ವಾಸ್ತುವ ಸ್ಥಿತಿಯಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಒಂದು ಸುಂದರವಾದಂಥ ಶ್ರೀ ಸ್ವಾಮಿ ಅಯ್ಯಪ್ಪ ಸ್ವಾಮಿಯ ಒಂದು ಮೂರ್ತಿಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವಾಸ್ತು ಬದ್ಧವಾಗಿ ಈ ಅಯ್ಯಪ್ಪ ಸ್ವಾಮಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದು, ಇಲ್ಲಿ ಸಾವಿರಾರು ಭಕ್ತರುಗಳು ಇಲ್ಲಿ ಪ ತಮ್ಮ ಭಕ್ತಿಯನ್ನು ಇಲ್ಲಿ ತೋರಿಸ್ಲಿಕ್ಕೆ ಬರ್ತಾ ಇದ್ದಾರೆ. ಅದಲ್ಲದೆ ಅದರ ವಿರುದ್ಧ ದಿಕ್ಕಿನಲ್ಲಿ ಶ್ರೀ ನಾಗ ವಿಗ್ರಹವನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದನ್ನು ಕೂಡ ನಿಮಗೆ ಈಗ ನಾನು ತೋರಿಸ್ತೇನೆ ನೋಡಿ. ಅದರ ಐ ಶ್ರೀ ಅಯ್ಯಪ್ಪ ಸ್ವಾಮಿ ಮೂರ್ತಿಯ ಮುಂಭಾಗದಲ್ಲೇ ಶ್ರೀ ನಾಗದೇವರ ಒಂದು ಮೂರ್ತಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಕೂಡ ಒಂದು ವಾಸ್ತು ರೀತಿಯಲ್ಲಿ ಒಂದು ಸಾಂಪ್ರದಾಯಿಕವಾಗಿ ಈ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಈ ದೇವಸ್ಥಾನದ ಬಗ್ಗೆ ಶ್ರೀ ಮುತಾಲಿಕ್ ಸಾಹೇಬ್ರ ಒಂದು ಬಾಯಲ್ಲಿ ಏನು ಬರ್ತದೆ ಅಂತ ನಾವು ಕೇಳೋಣ ಬನ್ನಿ.
ಕಳೆದ ಹತ್ತು ದಿನದಿಂದ ಧಾರವಾಡ ನಗರದ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಅಯ್ಯಪ್ಪ ಸ್ವಾಮಿಯ ಪವಾಡ ಸದೃಶವಾಗಿ ಪ್ರಕಟ ಆಗಿದೆ. ಅದು ಉದ್ಭವ ಮೂರ್ತಿಯೋ ಪ್ರತಿಷ್ಠಾಪನೆ ಮೂರ್ತಿಯೋ ಅಂತೂ ಒಂದು ಪವಾಡ ಆಗಿದೆ. ಈ ದಾರಿಯಲ್ಲಿ, ಹೆದ್ದಾರಿಯಲ್ಲಿ ಸುಮಾರು ಒಂದು ನೂರು ಕಿಲೋಮೀಟರ್ ಅಂತರದಲ್ಲಿ ಅಯ್ಯಪ್ಪ ಸ್ವಾಮಿಯ ಸನ್ನಿಧಿಗೆ ಹೋಗುವಂಥವರಿಗೆ ಪೂಜೆ ಪುನಸ್ಕಾರಕ್ಕೆ, ಪ್ರಸಾದಕ್ಕೆ, ಸ್ನಾನಕ್ಕೆ ವ್ಯವಸ್ಥೆ ಇರಲಿಲ್ಲ. ಎಲ್ಲೋ ಕೆರೋ ಕೆರೆ, ಬಾವಿ, ಹೊಲ, ಗದ್ದೆ ಹುಡುಕ್ತಾ ಹೋಗ್ತಾ ಇದ್ರು. ಅದು ಅಯ್ಯಪ್ಪನ ಒಂದು ಕೃಪೆಯಿಂದ ಈ ಭಾಗದ ಇಲ್ಲಿಂದ ಹೋಗುವಂತಹ ಎಲ್ಲ ಭಕ್ತಾದಿಗಳಿಗೆ ಒಂದು ಸನ್ನಿಧಿ ಅಯ್ಯಪ್ಪನ ಚಿಕ್ಕ ಮೂರ್ತಿಯ ಪ್ರಕಟ ಆಗಿದೆ. ಕಳೆದ ಹತ್ತು ದಿನದಿಂದ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಭಕ್ತರು ಬಂದು ಹೋಗಿದ್ದಾರೆ. ಸೊ ಅವರು ಎಲ್ಲರೂ ಕೂಡ ಬಹಳ ಆನಂದದಿಂದ ವ್ಯಕ್ತಪಡಿಸಿದ್ದಾರೆ, ಇದು ಅವಶ್ಯಕತೆ ಇತ್ತು ಅಂತನ್ನುವಂಥದ್ದು. ಸೊ ಇವತ್ತು ಒಂದು ವಿಶೇಷ ಪೂಜೆಯ ನಿಮಿತ್ತವಾಗಿ ಧಾರವಾಡದ ಎಲ್ಲ ಅಯ್ಯಪ್ಪ ಮಾಲಾಧಾರಿಗಳು ಇವತ್ತು ಬಂದು ಪೂಜೆ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ಕರೆ ಕೊಟ್ಟಿದ್ರು. ಸೊ ಆ ಕರೆಯ ಮೇರೆಗೆ ಸಾವಿರಾರು ಜನ ಬಂದು ಹೋಗ್ತಾ ಇದ್ದಾರೆ. ಇದು ಆ, ಇನ್ನು ಯಾವುದೇ ರೀತಿಯ ಅಡ್ಡಿ ಆತಂಕಗಳ ಇರದೆ ನಿರಂತರವಾಗಿ ಒಂದು ಭವ್ಯ ದಿವ್ಯ ದೇವಸ್ಥಾನ ಆಗತ್ತೆ. ಸೊ ಇದನ್ನ ಸರ್ಕಾರದವರು ಕೂಡ ಇದಕ್ಕೊಂದು ಅನುಕೂಲ ಮಾಡಿಕೊಡಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ವಿರೋಧ ಮಾಡಬಾರ್ದು ಅಥವಾ ಯಾವುದೇ ರೀತಿಯ ವಿಕೃತ ಮನಸ್ಸಿನಿಂದ ಇನ್ನೇನೋ ಮುಂದಿನ ದಿನಗಳಲ್ಲಿ ಇದನ್ನು ತೆಗೆಯುವಂಥ ಪ್ರಯತ್ನವನ್ನ ಮಾಡಿದರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಭಕ್ತಾದಿಗಳ ಅಷ್ಟೇ ಅಲ್ಲ, ಇಡೀ ಸಮಾಜ ವಿರೋಧ ಮಾಡಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆ ಕೂಡ ಈ ಸಂದರ್ಭದಲ್ಲಿ ನಾನು ಕೊಡ್ತಾ ಇದ್ದೀನಿ.
ಎಷ್ಟು ಜನ ಭಕ್ತರು ಇವತ್ತು ಭೇಟಿ ಕೊಡ್ತಾರೆ?
ಇವತ್ತು ಸುಮಾರು ಒಂದು ಬೆಳಗ್ಗೆಯಿಂದ ನೋಡಿದರೆ ಒಂದು ಹತ್ತು ಸಾವಿರ ಜನ ಅಂತೂ ಬರ್ತಾ ಇದ್ದಾರೆ. ಈಗಲೂ ಇನ್ನು ಇನ್ಮೇಲೆ ಸಾಯಂಕಾಲ ಪೂಜೆ ಮುಗಿಸ್ಕೊಂಡು ಬರುವಂಥವರು ಇದ್ದಾರೆ ಮತ್ತು ಬೇರೆ ನಾಗರಿಕರು ಇವರು ಕೂಡ ಬಂದು ಹೋಗ್ತಾ ಇದ್ದಾರೆ. ಬಹಳ ಒಂದು ಪವಿತ್ರವಾದಂಥ ಅತ್ಯಂತ ಶ್ರೇಷ್ಠವಾದಂಥ ವಾಸ್ತುಶಿಲ್ಪ ಅಂದರೆ ಶಾಸ್ತ್ರಬದ್ಧವಾದಂಥ ಇಲ್ಲಿಯ ದೇವಸ್ಥಾನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಸೊ ಬಂದು ಹೋದವರಿಗೆಲ್ಲರಿಗೂ ಕೂಡ ದೇವರ ದೇವರ ಕೃಪೆಯಿಂದ ಆಯುಷ್ಯ, ಆರೋಗ್ಯ, ಧನ, ಸಂಪತ್ತು ಅವರಿಗೆಲ್ಲ ಸುಖವಾಗಿ ಆಗತ್ತೆ ಅಂತನ್ನುವಂಥದ್ದು ವಿಶ್ವಾಸ ಇಲ್ಲಿ ಬಂದಂಥವರೆಲ್ಲ ವ್ಯಕ್ತಪಡಿಸ್ತಾ ಇದ್ದಾರೆ.
ಸರ್, ಮುಂದಿನ ಕಾರ್ಯಕಲಾಪ ಏನಿರುತ್ತೆ ಅಂತ?
ಇನ್ನು ಮುಂದಿನ ದಿನಗಳಲ್ಲಿ ಭವ್ಯ ದಿವ್ಯ ದೇವಸ್ಥಾನ ಕಟ್ಟುವಂಥದ್ದು, ಪ್ರತಿ ಅಮಾವಾಸ್ಯೆ, ಪ್ರತಿ ಆ, ಶನಿವಾರ, ಆ, ಹುಣ್ಣಿಮೆ ಹೀಗೆ ವಿಶೇಷ ಪೂಜೆಗಳನ್ನು ಯೋಜನೆ ಮಾಡುವಂಥದ್ದು ನಿರ್ಧಾರ ಮಾಡಿದ್ದಾರೆ. ಇಲ್ಲಿ ಎಲ್ಲ ಭಕ್ತಾದಿಗಳು ಆ, ಮತ್ತು ಎಲ್ಲರೂ ಅಯ್ಯಪ್ಪ ಸ್ವಾಮಿ ಇವರೆಲ್ಲ ಹೇಳುವಂಥ ಹಿನ್ನೆಲೆಯಲ್ಲಿ ಒಂದು ಸಮಿತಿ ಕೂಡ ರಚನೆ ಆಗೋ ದೃಷ್ಟಿಯಿಂದ ಎಲ್ಲ ಸಿದ್ಧತೆ ಆಗ್ತಾ ಇದೆ. ನಿನ್ನೆ ಆ, ನಾವು ವಿ ಸಿ ಅವರಿಗೂ ಕೂಡ ಭೇಟಿಯಾಗಿದ್ದೀವಿ. ಸೊ ಎಲ್ಲ ಬಿ ಜೆ ಪಿ, ವಿಶ್ವ ಹಿಂದೂ, ಬಜರಂಗ ದಳ, ಶ್ರೀರಾಮ್ ಸೇನೆ ಸಂಘಟನೆಯ ಎಲ್ಲ ಪ್ರಮುಖರು ಹೋಗಿ ಭೇಟಿಯಾಗಿದ್ದೀವಿ. ಅವರು ಒಂದು ಅರ್ಜಿ ಕೊಡಿ ಅಂತ ಹೇಳಿದ್ದಾರೆ. ನಾನು ಅರ್ಜಿಯನ್ನು ಸರ್ಕಾರಕ್ಕೆ ಮೇಲ್ ಕಳಿಸ್ತೀನಿ ಅಂತ ಅನ್ನೋದು ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲ ಪಾಸಿಟಿವ್ ಆಗಿ ಆಗ್ತಾ ಇದೆ. ಸೊ ಇದರಲ್ಲಿ ಯಾವುದೇ ಅಡ್ಡಿ ಆತಂಕಗಳು ಬರ್ತಾ ಇಲ್ಲ. ಭಕ್ತಾದಿಗಳು ಕೂಡ ಆನಂದವಾಗಿ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ.
ಅದಲ್ಲದೆ ಭಕ್ತಾದಿಗಳಿಗೆ ಇಲ್ಲಿ ಅನ್ನಪ್ರಸಾದವೂ ಕೂಡ ನೆರವೇರಿಸಿದ್ರು. ಈ ದೇವಸ್ಥಾನವು ಹೀಗೆ ಉಳಿಯಲಿ ಎಂಬುದು ಭಕ್ತಾದಿಗಳ ಒಂದು ಕೋರಿಕೆಯಾಗಿದೆ. ಈ ಥರದ ಹಲವಾರು ವಿಡಿಯೋಗಳನ್ನು ನಿಮಗೆ ನೋಡಬೇಕಂದ್ರೆ ಹಿಂದೆ Somashekar malligere ಎಂಬ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.